Hi, welcome back to B K Creation YouTube channel. ಇನಿ ಎಂಕಲ್ ಇಲ್ಲಡು satyanarayana pooje ಅಂಚನೆ ರಾತ್ರಿ ಒಂಜಿ ಕೊರಗಜ್ಜನ ಕೋಲ ಉಂಡು. ಅಂಚ ಮದಿಮೆ ಆಯ್ನ ಲೆಕ್ಕಡು ಮದಿಮೆಗೆ ದುಂಬು ಎಂಕಲ್ satyanarayana pooje ಮಲ್ದಿಜ ಪಂಡ ಮದಿಮೆ ಆಯಿ ಬೊಕ್ಕನೆ ಕಂಡನೆ ಬುಡದಿ ಸೇರ್ದು ಒಂಜಿ satyanarayana pooje ಮಲ್ತನ ಎಡ್ಡೆ ಅಂದ್ ಭಟ್ರು ಪಂಡೇರು. ಅಂಚ ಇನಿ satyanarayana pooje ಇಲ್ಲಡೆ ಎಂಕಲ್ನ. ಅಂಚ ಮಾತ ಬಿನ್ನೆರ್ ಮಾತ ಬರೊಂದುಲ್ಲೆರ್. ಮಲ್ಲ ಮಟ್ಟದ ದಾಲತಿ ಎಲ್ಲೆ ಮಟ್ಟದ ಸಿಂಪಲ್ ಆದ್ ಮಲ್ತೊಂದು ಪೋನು. ಅಂಚ ಬಿನ್ನೆರ್ ಮಾತ ಇನಿ ಬರ್ಪೇರು. ಅಂಚ ಎಂಕ್ಲು ರೆಡಿ ಆತ ಅಂಚ ಟ್ರೆಡಿಷನಲ್ ಅದು. ಅಂಚ ಬಯ್ಯಗ್ ಕೊರಗಜ್ಜನ ಕೋಲಲುಂಡು ಒಂಜಿ ಎಲ್ಯ ಮಟ್ಟಡ್. ಅಂಚ ಒಂಜಿ ಪೂಜೆ ಮಾತ ಮಲ್ತ ಒಂಜಿ ದೇವೆರ್ನ ಆಶೀರ್ವಾದ ಪಡೆಕ ಪಂಡದು. ಪಂಡ ಅಣ್ಣೆಲ ಇರತ್ತ ಒರ್ಂಬಗ್ ಪೋಪು ನೇಡದವರ ಒಂದೊಂಚೂರು ಬೇಗ ಬೇಗ ಆವಡಿತ್ತನೆ ಎಂಕ್ಲೆಗ್. ಅಂಚ ಅದು ಚೂರು ಬೇಗನೆ ಮಲ್ತೊಂದುಲ್ಲ satyanarayana pooje. ಅಂಚ ಕೊರಗಜ್ಜನ ಕೋಲ ಅಂಚ ಮಾತೆರ್ಲ ತೂಲೆ ಈ ಎಂಕಲ್ನ ಆಶೀರ್ವಾದ ಉಪ್ಪಡ್ ನಿಕ್ಲ ಮಾತೆರ್ನಲ. ಅಂಚನೆ ಈ ವಿಡಿಯೋ ಕಡೆ ಮುಟ್ಟಲ್ಲ ತೂವೊಂದುಪ್ಪುಲೆ. ಅಂಚನೆ ಮಸ್ತ್ ಬಿನ್ನೇರ್ ಮಾತ ಬರಿಯರುಲ್ಲೇರಿನಿ ನಮ್ಮ ಮಕ್ಳೆ ಫ್ಯಾಮಿಲಿದಾಗ್ಲು. ಅಂಚ ಅದು ಪೋಯಿ ದಾದ ಮಾತ ಪ್ರಿಪರೇಷನ್ ಆವೊಂದುಂಡು ತೂಕ.
ಆಯ್ತು, ಸಂಜೆ ಮತ್ತೆ ಒಟ್ಟು ಅಂತ ದೀಲ ಮಗ ಉನ್ನ ಆಯ್ತಾ ಅನ್ನ ಗಾಡಿ ಕೊಟ್ಟು.
ಕುವೈಟ್ದಾರ್ ತಾರೈ ಕಲೆ ಒಂದುಲ್ಲೆರ್ ಬಾರಿ ಒಂಜಿ ಗೌಜಿಡ್. ಏತಾನನ್ನ ತಾರೈ ಏತಾಂಡ್ ಆಚೈನ ನೀತು ಮಾತ ಕಲೆ ಇರ್ನೇನ ತಾರೈ ಕಲೆಪುನ ಚಾಲೆಂಜ್ ಪನ್ಪುಗನ. ಮಾತ ನಮ್ಮನೆ ತೋಟೊಡಾಯಿನ ತಾರೈ ಬಂಡ ತೆಗದನ ಏ ತೆಗದಂಡೆ. ಅಂಚನೆ ಪೂರ ಪ್ರಿಪರೇಷನ್ ಆವೊಂದುಂಡು ಸತ್ಯನಾರಾಯಣ ಪೂಜೆಗ್. ತೋರಣ ಮಾತ ಒಂಜಿ ಎಲ್ಯ ಮಟ್ಟಡ್ ಕಟ್ಟೊಂದುಲ್ಲೆರ್. ಪೂರ್ಣಿಮಕ್ಕನ ತೋರಣ ಆವೊಂದುಂಡು, ತೋರಣ ಕಟ್ಟೊಂದುಲ್ಲೆರ್.
ಸರಿ.
ತೋರಣ ಸರಿ ಆತಜ
ಸರಿ ಆತುಂಡು
ಉಲ್ಟಾತಂಡ ಅಂಚನೇನ
ನಿಕ್ಕೆಂಜ
ತಿರ್ಗಾದದ
ಅವನು ಬಲ್ಲನೆ ತಿರ್ಗಾದ್ ಕಟ್ಟುನಾಂಚ
ಯಾನ್ಲ ಬಂದೆ ತಿರ್ಗದ ಉಪ್ಪುಡು
ಅವಂಚತ್ತಿ ಅವು ಒಂದು
ಬಲ್ಲನ್ ತಿರ್ಗಾದ್ ಕಟ್ಟುನಾಂಗೆ.
ಮಲ್ಲತ್ತಿಯ ಅಯಿ ತುರಿಪುನುಂಡದ ವಂಚ.
ಪಾಡ್ನ. ಬೊಕೊಂಜಿ ಸೈಡ್ ಅಮ್ಮಿ ಅತ್ತಿಗೆ ಮೂಲು ನೆಯ್ಯೊಂದುಲ್ಲೆರ್. ಇಂಚಿನ ತುಳಸಿ ತುಳಸಿ ಮಾಲಾ ಸತ್ಯನಾರಾಯಣ ಪೂಜೆಗೆ ತುಳಸಿ ಮಾಲಾ ಪ್ರಿಪರೇಷನ್ ಆವೊಂದುಂಡು. ಅಂಚ ಮೂಲು ಕುತ್ತಾರ್ ಗುತ್ತುದ ಸದಸ್ಯ ಕಪ್ಪಲ್ಲೆರ್. ಅರ್ನ ಮುತಾಲಿಗೆಡ್ ಅರ್ನ ಮುತಾಲಿಗೆಡ್ ಒಂದು ರೆಡಿ ಆವೊಂದುಂಡು.
ಎಂಚ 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 ಬೇಲೆ ಮತ್ತೆ ಎಂಚ ಆವೊಂದುಂಡು ಚಿಕ್ಕಪ್ಪ? ತೊಂದರೆ ಇಜ್ಜ? ಹಾಂ, ಏರ್ಲ ಮಲ್ಪನಾಗ್ಲಿ ಇಜ್ಜ? ಅದೇ ಅಂಚ ಪ್ರಿಪರೇಷನ್ ಆವೊಂದುಂಡು. ಮೂಲು ಪೂರ್ವಿಕ್ ಪೂರ್ವಿಕ್ನ ಅಕ್ಕ ತೆಗೆದಲ್ಲ ಗೀಚು ಕೋಡಿಡ್ದಕ್ಕ ಬಾರಿ ಬಿಸಿ ಆಲ್ನೊಟ್ಟಿಗೆ ಗೊಬ್ಬು ನೆಟ್ಟು ಅದ ಪೂರ್ವಿಕ್. ಹಾ ಪೂರ್ವಿಕ ಪೂರ್ವಿಕ ಇನಿ ಏರ್ಲ ಬೊರ್ಚಿ ಮಾರೆ ಎಂಕ ಒಂಜಿ ಪಾತೆರ್ನೆ ಪಾತೆರ್ನೆ ಇಜ್ಜೆ ಪೂರ್ವಿಕ್.
ಅಬ್ಬ ಪೂರಿಕ ಪೂರಿಕ ಅಬ್ಬ ಹಾಯ್ ಅಬ್ಬು ಹಾಯ್.
ಪೊಲ್ಲು ಗೀಚುಡನೆ ಪಾತೆರನಲ್ಲೇ ಫುಲ್ ಗೀಚುಡನೆ ಬಿಸಿ ಪಾತೆರ್ನೆಟ್ ಎಂಕಲ ನೆನಪೇಜ್ಜಿ ಪೂರ್ವಿಕ್. ಪೋ ಕೋಪ ಪೋ.
ಒಂಜಿ ಪಾತೆರ ಪನ್ಪುಂಡು ಶಾಸ್ತ್ರ ನಮಕ ಸರ್ವೇಷಾಂ ಕಾರ್ಯಾಣಾಂ ಆದೋ ದೇವತಾ ಪ್ರಾರ್ಥನಾ ಪರಂ ಪಂಡ ಒಂಜಿ ಮನುಷ್ಯರಾತ ಪುಟ್ಟಿ ಬುಕ್ಕ ನಮ್ಮ ಹಿರಿಯರ್ನಾಕ್ಲು ಸುಮಾರು ಸಂಸ್ಕಾರಾದಿಗಳು ಪದ್ಧತಿಗಳ ಮಾತ ಬೋಧಿಸಾತಿರು. ಪಂಡ ಜೀವನದ ಪರ್ಪಿಂಚಿನ ಸಾಂಸಾರಿಕ ತಾಪತ್ರಯ ಪನ್ಪ ನಮ್ಮ ಒಂಜಿ ಮನುಷ್ಯರಾತ ಪುಟ್ಟುನ ಮಲ ಸಂಗತಿ ಅತ್ತಿ. ಆ ಮಾನುಷಿಕ ಜೀವಟ ನಮ್ಮ ದಾದ ಮಾತ ಯೋಗ ಭಾಗ್ಯದ ಅನುಭವಿಸಾವಡು ಐನು ಮಾಟ ಎಡ್ಡುಪಟ ಅನುಭವಿಸಾಂದು ಬರೋಡು ಜೀವನಟ ನಮಕ್ ಏಟು ಓಡಿ ಮುಟ್ಟ ಆಯುಷ್ಯ ಉಂಡು ಅಡೆ ಮುಟ್ಟ. ಅಪಗ ಪೂರ್ವೀಕೃತ ಪಾಪಾಣ ವ್ಯಾಧಿ ರೂಪೇಣ ಪೀಡಿತ ಒಂಜಿ ಪಾತೆರ ಪನ್ಪುಂಡು. ಪಂಟ ಪೂರ್ವ ಜನ್ಮತ ಕರ್ಮತ ಅನುಸೃತವಾತ ನಮಕ್ ಈ ಜನ್ಮಟ ಇನ್ನು ಫಲಪ್ರಾಪ್ತಿಗಳ ಮಾತ ಅನುಭವಿಸಾಯರಿಗೆ ದೇವರ ಸಮಯ ಉಂಡು ಮಣ್ಪಾದು ಕೊರ್ಪೇರೆ ಎಂದು. ಪಂಟ ಕಾಲ ಪನ್ಪಣಂಚನ ಏರ್ನ ಕೈತ ದೇವರಗಳ ಕಾಲನ ದಾಲ ಮಣ್ಪೆರಾಪಜಿ ಕಾಲ ಪನ್ಪಣಂಚನ ಅವು ಬೇತನೆ ಅವು ಐನಾಶಕ ಅವು ಜೀವನ ಅವು ಪ್ರಕೃತಿನ ನಡಪಾವಂದು ಪೋಪುಂಡು. ಆ ಕಾಲಕ್ಕೆ ಅನುಸೃತವಾತ ನಮ್ಮ ಜೀವನ ಪದ್ಧತಿಯಲ್ಲಿ ಏತೋ ವ್ಯತ್ಯಾಸಗಳು ಬತ್ತಿದ್ದು ಪೋಪುಂಡು ನಮ್ಮ ಜೀವನಟಿ. ಅಪಕ ದೇವರ ಪಂಟೆ ಏರು ಪಂಟ ಈ ಪಂಚತತ್ವ ಸೇರು ತಾನು ಉಂಡಾಪಣಂಜನ ಪ್ರಾಣಶಕ್ತಿ ಪನ್ಪುಂಡು ನಮ್ಮ ಉಳಾಯಿ ಪಣಂಚನ ಒಂಜಿ ಶಕ್ತಿ ಅವು ದೇವರಿಗೆ ಸಮಾನ ಅಂದಿ. ದಾಯ ಪಂಟ ಇತ್ತೆ ರೋಗ ರುಜಿನಾದಿಗಳು ಬಂದಾಗ ಮರ್ದುಂಡು ದಾಲ ಹೆಚ್ಚು ಕೈಕರ ತುಂಡಾಂಟ ಈಗ ಮಾತ್ರ ಸೇರ್ಸಾತ ಮಾತ್ರ ಸರಿ ಮಣ್ಪೇರ ಹಾಪುಂಡು. ದೇಹದ ಉಳ್ಳಾಯ್ಡು ಪಣಂಜನ ಪ್ರಾಣಶಕ್ತಿ ಪಂಟ ಪಿರಕೊಳ್ಳಾಪುಂಡ ಸಾಧ್ಯನೇ ಜಿತುಲೆ. ಆ ಪ್ರಾಣಶಕ್ತಿಯಿಂದ ತುಯರಾತ ನೀನು ಮುಟ್ಟ ಏರಲು ತುಯರಾದಿ ನಮ್ಮ ಸೈನ್ಸ್ ನಮ್ಮ ಸುಮಾರು ಅನುಭವಿಸಿ ನಮಗೆ ಇತ್ತ ವಾಟ್ಸಪ್ ಗೊತ್ತಾಗುದುಲೆ ಸೈಪಣಾಯನ ಕನ್ನಡ ತುಳಾಯ ಪಾಡಿಯರು ಬಂದು ಅಂತೀರಿ ಫೋನ ಫೋನ ಗೊತ್ತಾವಡು ಒಂದು ಪ್ರಾಣ ಪೋಪಣ ಇಂಚನ ತುಯರಗೋಸ್ಕರವಾದ ಇನಿ ಮುಟ್ಲಿ ಏರಗಳೇನಿ ತೆರೆಯರಾತಿ ಜಿತುಲೆ.
ಅವಾಗ ಪ್ರಾಣ ಪಂಪಣಿನ ಶಕ್ತಿ ಎಂಚ ಅಗೋಚರವಾತ ನಮ್ಮ ಜೀವನ ನಡಪ ಒಂದು ಬರ್ಕೊಂಡು ಅವೇ ರೀತಿ ಆ ದೇವರು ಪ್ರಪಂಚದ ಪ್ರತಿಯೊಂದು ಉತ್ಪತ್ತಿ ಆಪಣಂಜನ ವಸ್ತುಗಳಿಟ್ಟು ಪ್ರಾಣರೂಪವಾತುತ್ತು ಅಂತ ಇನ್ನು ಬಳಪ ಒಂದು ಬರ್ಪೆರಿಗೆ ದೇವರು. ಮಾತೆಗಳ ದೈವತಿತ್ತಾನ ಅನ್ಪಣಂಜಿ ಉಂಡು. ನಮ್ಮೊಂಜಿ ಪಣ್ಪನ ಮತ್ತೆ ತುಲೆ ಮೈ ದೈನಪ ನಮೋ ಐಕೆ ನೀರು ಮಾಯ್ಪ ಗೊಬ್ಬರ ಮಾಡುವ ನಮೋ ಐಕೆ ಪ್ರಾಣ ವೈದ್ಯನ ದಾನ ಬೇರೆ ಆಪುಂಡು ದಾಲ ಪ್ರಯೋಜನ ಉಜ್ಜಿ. ಅಂಚನೆ ನಮ್ಮ ಮನುಷ್ಯ ಜೀವನ ಅಲ್ಲ, ನಮಕ್ ದೇವರಿಗೆ ದೇಹ ಕೊಡ್ತೇವೆ, ಮನುಷ್ಯ ದೇಹ ಅನ್ ಪಣ್ಪ ನಮೋ. ಆ ದೇಹ ಕೊರತು ನಾವು ಮನುಷ್ಯ ಲೆಕ್ಕನ ಬದುಕಿದಿನ ನಮಗೆ ದೇಹ ತಿಕ್ಕದ ದಾನ ಪ್ರಯೋಜನ ಆತ. ಅವಾಗ ಪ್ರತಿಯೊಂದು ಪ್ರಾಣಿಗಳಿಗೆಲ್ಲ ನಮ್ಮ ಲೆಕ್ಕನೆ ಕೈ ಕಾರು ಕಣ್ಣು ಐನ ಜೀವನ ಪದ್ಧತಿ ದಾನ ಮಾತ ಬೋಡು ಐನ ಮಾತ ದೇವರು ಉಂಡು ಮಣ್ಪಾತು ಕೊಡ್ತೇವೆ. ಅಂಟ ವಿಶೇಷತೆ ಎಂಚಿನ ಪಂಡುಂಟ ಈ ಮನುಷ್ಯ ದೇಹ ತಿಕ್ಕಿ ಬೊಕ್ಕ ನಮಕ್ ಬೆನ್ನೀರು ಆಪುಂಡು, ಸಂಪಾದನೆ ಮಂತೊಂದು ಪೆರಾಪುಂಡು. ಅಂಚನೆ ಈ ಭೂಮಿ ದೇವರು ಕೊನಂಜನ ದಾನ ಮಾತ ಸುಖ ಭೋಗಾದಿಗಳುಂಡು ಐನ ಮಾತ ಅನುಭವಿಸಾರಾಪುಂಡು. ಬಂಗಾರ ತುಪ್ಪು ಇಲ್ಲಿ ಭೂಮಿ ಸಂಸಾರ ಜೋಕುಳು ಉಂದೆನ ಮಾತ. ಬಾಕಿ ಪ್ರಾಣಿಗಳಿಗೆ ಅಂಚಿನ ಬಂಧನ ದಾಲಜ್ಜಿ ಕರ್ಮ ಬಂಧನ ಮನ್ಪೆರೆ ಅವು ದಾಲಜ್ಜಿ ಅವಕ್ಕೆ. ಅವಾಗ ನಮಕ ಆ ತಿಕ್ಕಿಂಜಿನ ಆ ಜೀವನಟಿ ಅವು ಮಾತ ಸೌಭಾಗ್ಯ ರೂಪದ ನಮಗ ನಮಕ್ ಅನುಭವ ಬರೋಡು ನಮಕ್ ಆತ. ಇತ್ತ ದೇವರ ಮಾತ ಕೊರ್ತುಪ್ಪೇರು ದೇವರ ದಾಲ ಭೇದ ಭಾವಜ್ಜಿ ಏನು ಬ್ರಾಣೆ ಬುಕ್ಕೊರಿಯ ನಾವು ಮಾತ ದೇವನ ಜೋಕ್ಲೆನ್ನೆ. ಈ ಪ್ರಕೃತಿ ದೇಹಕ್ಕೆ ಅಪ್ಪಮನಾಕ್ಲು ಕಾರಣ ಆತುಪ್ಪು ಅಂಟ ಈ ಮಾನುಷಿಕ ದೇಹ ತಿಕ್ಕೊಡು ಅಂತೀರಿ ಕಾರಣ ದೇವರೇ ಆತ. ನಮ್ಮ ಆತ್ಮಕ್ಕೆ ದೇವರಿಗೆ ಓಲಾ ಕೊರಳಿ ಪ್ರಕೃತಿಗೆ ವಾ ಮಾಧ್ಯಮಲ ಕೊರಳಿ ನಾಯಿ ಆತ್ಲ ಪುಟ್ಟೊಳಿ ಪುಚ್ಚಾತ್ಲ ಪುಟ್ಟೊಳಿ. ಅವಾಗ ಒಂಜಿ ನಮಕ್ ದಾಸ ಸಂಕೀರ್ತನ ಒಂಜಿ ಪದ್ಯ ಒಂಜಿ ಪಾತೆರೆ ಪಣ್ಪೇರ್ತುಲೆ ಎಂಬತ್ನಾಲ್ಕು ಲಕ್ಷ ಯೋನಿಟಿ ಜನ್ಮ ಪಡೆಯುತ್ತೆ ಮನುಷ್ಯ ಜನ್ಮ ತಿಕ್ಕೊಂಡಿಂದು ಏನು ಸಾರ್ಥಕ ಬಂತೊಂಡೆ ಇಂಚ ನಮ್ಮ ಹಿರಿಯರ್ನಾಕ್ಳು ಐಕೆ ಪೂರಕವಾದ ಬೋಡಾಪಣ ಸಂಸ್ಕಾರಾದಿಗಳ ಮಾತ ಬೋಧಿಸಾತೇರು. ಮನುಷ್ಯ ಇಂಚನೇ ಬದುಕೊಂದು ಬರಡುಂದು ಐನು ತತ್ತನ ದಾನೆವು ಆ ಮನುಷ್ಯನ ಆ ಜೀವನದ ಪದ್ಧತಿ ತತ್ತದ ಪೋಯ ನಾಟ ಬಾಕಿ ದೇಶದ ಆಪಲೇಖನ ದಾನಕ್ಕೆ ದಾನ ಆತ ಪೋವು ನಮಕ್ ಜೀವನ. ಅವಾಗ ಇಂಚಿನ ಪೂಜೆ ಮಾತ ಮಂತೊಂದು ಬನ್ನಗ ಆ ಆಂತರಿಕವಾದ ಪುಣ ಕಲ್ಮಶಗಳು ದಾದೊಂಡು ಅವು ಮಾತ ಪೋತು ಎಡ್ಡು ಪತಿ ಚಿಂತನೆ ಮಂತೊಂದು ಬರೆದು ಕಾಲ ನಮ್ಗುಂಡು ಮಣ್ಪಾದು ಕೊರ್ಪಂಡಿಗೆ ಪಂಟ ಮನುಷ್ಯ ಏಪೋ ಆ ಎಡ್ಡು ಪುಟು ಪುಣಿ ಮನಸ್ಸಿಗೆ ನೆಮ್ಮದಿ ಪುನಗ ಕಲ್ಮಶಗಳ ಮಾತ ಪೋತಾಯಿನಗ ಇದು ನಡ ಕ್ರೋಧ ಇನ್ನಿತ ನಮ್ಮ ಷಡ್ಡು ವೈರಿಗಳು ಉಂಡುತ್ತಲೆ ಅವು ಮಾತ ನಮ್ಮ ಆವರಿಸ ಒಂದು ಇಂಚಿನ ಸತ್ಕರ್ಮ ಮಂತದ್ದು ಬಂದಾಗ ಆ ತಿಕ್ಕಿಂಜಿನ ಪೊರ್ತುಟು ನಮಕ್ ಏತೋ ಮನಸ್ಸಿಗೆ ನೆಮ್ಮದಿ ಅವು ಪಡಂಜಿ ನಮ್ಮ ಕಾನ್ಸಂಟ್ರೇಷನ್ ಮಾಡು ಏಕಾಗ್ರತೆ ಚಿತ್ತ ಅವು ಮಾತ ನಮ್ಮ ಉಳಾಯತ ಕಲ್ಮಶನ ದೆತ್ತಿಟ್ಟು ಆ ಯೋಗ ಧ್ಯಾನ ದಾದೆ ನಮ್ಮ ಹಿರಿಯನಾಕ್ಲು ಕೊಡ್ತೇವೆ ತನ್ಮುಖೇನ ಮಾತ ನಮ್ಮ ಜೀವನ ಟೆಡ್ಡು ನಮಗೆ ಅನುಭವಿಸರಿಗೆ ಸಾಧಿ ತೋಜಾದು ಕೊರ್ಪೆರಿಗೆ. ಈ ಭೂಮಿಟ ಅತ್ಯಂತ ಶ್ರೇಷ್ಠ ಪ್ರಾಣಿ ಮನುಷ್ಯನ ಪಣ್ಪಣಿ ನಮ್ಮ ಆತ. ಇತ್ತೆ ನಮ್ಮ ಆ, ಪ್ರಾಕೃತಿಕವಾದ ತೀರ ಪೊಂಟ ನಮ್ಮಾತ ದೆತ್ತಬಾರ್ದು ಮಂಜಿನ ಪ್ರಾಣಿ ಬೇತಿಚ್ಚಿ ಮನುಷ್ಯನಾದ ಪಂಟ ಸ್ವಾರ್ಥೋ ಕಲ್ಮಶೋ ಕ್ರೋಧಾದಿಗಳು ಒಂದು ಮಾತ. ಬಾಕಿ ಪ್ರಾಣಿಗಳು ಎಂಚ ಬದುಕೋತುಲೆ ಒಂಜಿ ಪಾತ್ರ ಪಂಡ್ರು ಸಂಸ್ಕಾರಹೀನ ಪಶು ಸಮಾನಂದು ಮನುಷ್ಯಗೆ ಸಂಸ್ಕಾರ ವಿದ್ಯಂತ ಆತ ಪೋಯನಾಂಟ ಆ ಪ್ರಾಣಿಗಳಿರ್ತ ಕಡಾತ ಪೋಪೆ ದಾಯಬಂಟ ನಮ್ಮ ತೂಕು ನಮ್ಮ ಸಾಂಕುಣ ಪ್ರಾಣಿಗಳದ್ದು ಗೊತ್ತಾಪಣ ತುಲೆ ಪುಚ್ಚ ಆವಡೆ ನಾಯಿ ಆವಡೆ ಪಿಲಿ ಆವಡೆ ಅವಕ್ಕೆ ಬಂಜಿಂಜಿಟ್ಟ ಅಬುಕ ದಾಲ ಮಣ್ಪೆರೆ ಬರ್ಪಜೆಗೆ ಬಂಜಿಂಜಿಟ ಮುಗಿಂದ ಅವಕ್ಕೆ ಆತ. ನಮ್ಮ ಮಾಧ್ಯಮದ ತೂಪ ಪಿಲಿನಿ ಕೂಡ ಬಂಜಿಂಜಾತಿ ನಾವು ಪುಚ್ಚಟ ಗೊಬ್ಬಿಲೆಕ್ಕ ನಕ್ಲ ಬಗ್ಗೆ ಗೊಬ್ಬಿರಿ.
ನಮ ಎಂಚ ತೂಲೆ ಅವು ಬಂಜಿ ಬಂಜಿ ಇಂಜಿನ ಮನಿಪಾಂದ ಕೊಡುವ ನಮ್ಮ ಬಂಜಿ ಬಂಜಿ ಇಂಜಿ ಬುಕ್ ಇಂಜು ನಾಡು ಬಿಟ್ಟ ಮನಿಪಾಂದ ಕೊಡುವ ಬಂಜಿ ಇಂಜಿ ಬುಕ್ ಸುರು ಅಣ್ಪ ನಮ್ಮ ದಾನ ಮಾಡ್ಪೊಡು ಆ ಸುರು ಮಾಡ್ಕೊಂಡು ಗೊತ್ತು ಬಿಡು ನಮಕ್ ದವ ದಾದ ಮಂತಂತುಳ್ಳು ಐಕಾಪನ ಸಂಸ್ಕಾರ ಅಂದ್ ಪಣ್ಪಣಿ. ಆ ಸಂಸ್ಕಾರ ತಿಕ್ಕಂಡ ಮಾತ್ರನೇ ಈ ಮನುಷ್ಯ ಮನುಷ್ಯ ಅದು ಬದುಕರ ಸಾಧ್ಯತೆ ಪುಣೆಂದು. ಅಪಗ ಅಂಚನ ಈ ನಿಶ್ ಆ ನಿಕೃಷ್ಟ ಜನ್ಮಟ್ ನಮ್ಮ ಎಡ್ಡುಪತ ಜನ್ಮ ಪ್ರಾಪ್ತಿ ಆವಡುಂದ ಅಂತ ಪಂತಿರುತ್ತಲೆ ದುಮ್ಮದಾಕ್ಲು. ನಮ್ಮ ಆ ಜನ್ಮನ ಜಾಯತೆ ಜಂತು ಕರ್ಮಣ ಜಾಯತೆ ದ್ವಿಜಃ ಅಂದೆ. ನಮ್ಮ ಜಂತುಗಳತ್ತೆ ಪುಟ್ನಾಗ ನಮ್ಮ ಕೊಂಚ ಐನೂರು ವರ್ಷ ಬಿಡು ಅಪ್ಪ ಅಮ್ಮನಾಕ್ಲು ತೆರಿಯರ್ನೆ ಆತಾ. ಈ ಬಾಕಿ ಪ್ರಾಣಿ ಕುಚ್ಚ ಅವಡು ನಾಯಿ ಅವಡು ಕಣ್ಣು ಬುಳ ಇಜ್ಜಂಟ್ಲ ಅಪ್ಪ ಅಮ್ಮನ ಪತ್ತೊಂದು ಪೋಪೌತಲು ನಾವು ಇತ್ತು ತೂಪೋ ಒಂದೇ ಸಾವಿರ ಪೆತ್ತಗಳ ಬುಡಿಯೋನಾಂಟ ಆ ಕ ಬುಡ್ನಂಚಿನ ಕಂಜ ಐನ ಅಪ್ಪನೇ ಹುಡ್ಕೊಂಡು ಪೋಪುಂಡು. ಅವು ತತ್ತದ ಕೂಡ ಬೆತ್ತೊಂಜಿ ಅಪ್ಪನ ಮಿರಕ ಭಯ ಬಾಟ್ರ ಪೋಪುಜಿ. ನಮ್ಮ ಜೋಕುಳ ಅಂತನ ಏತು ವರ್ಷ ಬೋಡಕ್ಲೇನು ಪೇರು ಪರ್ಪಾರೇ ಬಂಗೊಂಡು ಆತಾ. ಅಪಕೋ ನಮ್ಮ ಏಪ ಮನುಷ್ಯರಾಪಣೆ ಕರ್ಮಣ ಜಾಯತೆ ದ್ವಿಜಃ ನಮ್ಮ ಏಪ ನಮ್ಮ ಕರ್ಮಟ ನಮ್ಮ ಸಂಸ್ಕಾರ ಪತ್ತೊಂದು ಪೋಪನು ಆಡಿಗಾಪಣೆ ನಮಕ್ ದ್ವಿತೀಯ ಜನ್ಮ ಪಂಟ ಮನುಷ್ಯರಾದ ಪುಟ್ಟರಿಗೆ ಅವು ಸಾಧನ ಉಂಡು ಮನ್ಪದು ಕೊರ್ಪುಂಡು ಉಂದು. ಆವಡು ದೇವರ ಪ್ರಸನ್ನ ಕಾಡು ಪ್ರಾರ್ಥನೆ ಮಂತುನುನಿ. ವಿವಾಹ ಮುಂಚಿತವಾತ ಪಣ್ಣಂಚಿನ ಪರಕೆನೆ ದಂಪತಿ ಸಮೇತವಾತಿನಿ ದೇವರಿಗೆ ಸಂಧಾವಂತುಳ್ಳೋ. ಆ ಕೊರಿಂಚಿನ ಪೂಜೆಟ್ ನಮ್ಮ ಭಕ್ತಿ ಶ್ರದ್ಧೆ ಟಾತುಪ್ಪು ಕ್ರಿಯಾಭಾಗ ಟಾತುಪ್ಪು ಸಾಹಿತ್ಯಾದಿಗಳ ತಾತುಪ್ಪು ದಾನಾಂಟ್ಲ ಕುಂದು ಕರತೆಗಳು ತುಂಡ ದೇವರೇನು ಮಾತ ಕ್ಷಮೆಪಡು ಅವಲತ್ತಂತೆ ಕೊರಿಂಚಿನ ಪೂಜೆ ಅವರ ಸಂತುಷ್ಟರಾವಡು. ಈ ಇಲ್ಲಗ್ ನಿಕ್ಲ ಸಂಸಾರ ಜೀವನಗ್ ಅಂಚನೆ ಭವಿಷ್ಯಗೆ ಬರ್ಪಿಂಚಿನ ಸಕಲ ದುರಿತ ಬಾಧಾ ದೋಷ ನಿವಾರಣ ಪೂರ್ವಕ ಬೋಡಾಪಂಚಿನ ಇಷ್ಟಾರ್ಥ ಮನೋಕಾಮನಾದಿಗಳ ಮಾತ ದೇವರ ಸಿದ್ಧಿ ಮಣಪಾತ ಕುರ್ತು ಬರ್ಪಿಂಜನ ತಾಪತ್ರೆ ದೋಷಾದಿಗಳು ದಾದ ಮಾತು ಉಂಡು ಐನ ಮಾತ ನಿವಾರಣೆ ಮಂತಿತ್ತು ದುಂಬಗೆ ಬೋಡಾಪಂಜನ ಸಂಕಲ್ಪ ಕಾರ್ಯ ಸಿದ್ಧಿ ಜೀವನದ ಯಶಸ್ಸು ಅಂಚನ ಸಮಾಜದ ಬೋಡಾಪಣಂಜನ ಸ್ಥಾನಮಾನ ಗೌರವಾದಿಗಳ ಮಾತ ಸಿದ್ಧಿ ಮಣಪಾತ ಕುರಿತು ಅಷ್ಟೈಶ್ವರ್ಯ ಪ್ರಾಪ್ತಿ ಪೂರ್ವಕ ಈ ಲಾಡಿಟ್ ಸಂಸಾರ ಆ ಚಂದ್ರಾರ್ಕ ಪರ್ಯಂತವಾದ ಬೆಳಕಾಪಣ ಯೋಗ ಭಾಗ್ಯ ಎಲ್ಲ ಅಂಚನೆ ಸತ್ ಸಂತಾನ ಮುಖೇನ ಕುಟುಂಬ ಅಭಿವೃದ್ಧಿ ಉತ್ತರೋತ್ತರ ಶ್ರೇಯಸ್ಸಾಪರಕಿನ ಸಂಸಾರನ ಬೆಳಗಾತ ಅನುಗ್ರಹ ಮಂತುಕೊಲ್ಲ ದೇವರೇ ಅಂದಿ ಮಾತೇರ್ಲ ಸೇರಂತ ಆ ಪುಣ್ಯಕಾರಣ ದೇವರ ಪ್ರಾರ್ಥನೆ ಮಂತೋನುಣಿ. ಓಂ ಸತ್ಯನಾರಾಯಣಂ ದೇವಂ ದೇಹಂ ಕಾಮದಂ ಪ್ರಭಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಲಕ್ಷ್ಮೀನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಶ್ರೀ ಸತ್ಯನಾರಾಯಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ ಗೋವಿಂದ. ದೇವರಿಗೆ.
ಬಾರಿ ಮಿತ್ತಿ ಹಿಮಾಲಯ ಗುಲ್ಲು ದರದಾನೆ ಹಿಮಾಲಯ. ನಮಸ್ತೆ ಪ್ರಭುಜಿ. ತಥಾಸ್ತು. ಒಬ್ರು ಆವೊಂದುಂಡು ಬೇಲೆ ಆವೊಂದುಂಟತಿ. ಕುಸಾಲಿಜ್ಜಿ ಅಯ್ಯೇರೆ ಕುಸಾಲ್. ಮೂಲ ನಮ್ಮ ತಗ್ಗೆದೆಲೆ ಕುಣಿತುಲ್ಲೇರು. ತಗ್ಗೆದೆಲೆನ ಮೆಗ್ಗಿ, ತಗ್ಗೆದೆಲೆನ ಮೆಗ್ಗಿ. ಏರು ಮಗ ಕೊರ್ನ್ಯಾವು ಯೋ ದಾವರ ಮೇ ನಾ ಪೂರ್ವಿಕ ಅಗ್ರ ಅಡ್ಡು ಬರುಡು. ಅಂಚ satyanarayana pooje ಪುರ ಆಂಡ್. ಅಂಚ ಪೂರ ಪೂಜೆ ಆದ್ ವರದ ಒಂಜಿ ಕ್ಲೀನಿಂಗ್ ಆವೊಂದುಂಡು. ಹಿಡ್ದು ಬೊಕ್ಕ ಇತ್ತೆ ನನ್ನ ರಾತ್ರಿಗೆ ಕೊರಗಜ್ಜನ ಕೋಲ ಉಂಡು. ಅಂಚ ಕೋಲಗ್ ಮಾತ ರೆಡಿ ಆವೊಂದುಂಡು ಆತೆ. ಒಂಚೂರು ಬ್ಯುಸಿ ಅಂಡ ಐತೆ ಡೇಟ್ ಒಂಜಿ ಪಾತೆರ್ನ. ಅಂಚ ನಮಿತ್ತೆ ಕೋಲ ಕಟ್ಟುನಕ್ಲು ಬರ್ಪೇರು. ಅಂಚ ಬತ್ತೇರು ನನ್ನ ಬೊಕ್ಕ ನನ್ನ ಅಂಚಿ ಏಳು ಏಳರೆ ಅನಗ ಸ್ಟಾರ್ಟ್ ಆವು ಕೋಲ. ಅಂಚ ಐತಲ ವಿಜುವಲ್ ನಿಕ್ಲೆ ತೋಜಾಯರ ಟ್ರೈ ಮಲ್ಪ. Stay tune.